ಗುಣಾಕಾರದ ವಾಕ್ಯರೂಪದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಒಂದು ಪೆನ್ ಕಾರ್ಖಾನೆ ಪ್ರತಿದಿನ ಮುನ್ನೂರ ಇಪ್ಪತ್ತ್ನಾಲ್ಕು ಪೆನ್ನುಗಳನ್ನು ತಯಾರಿಸುತ್ತದೆ. ಆ ಕಾರ್ಖಾನೆ ನೂರ ನಲವತ್ತ್ಮೂರು ದಿನಗಳ ಕಾಲ ಕೆಲಸ ಮಾಡಿದರೆ ಒಟ್ಟು ಎಷ್ಟು ಪೆನ್ನುಗಳನ್ನು ತಯಾರಿಸುತ್ತದೆ? ಅಂದರೆ ಒಂದು ಕಾರ್ಖಾನೆ ಒಂದು ದಿನಕ್ಕೆ ಮುನ್ನೂರ ಇಪ್ಪತ್ತ ನಾಲ್ಕು ಪೆನ್ನನ್ನು ಪೆನ್ನುಗಳನ್ನು ಖರೀದಿಸ್ತದೆ. ಅದೇ ರೀತಿ ಮುನ್ನು ನೂರ ನಲವತ್ತ ಮೂರು ದಿನಕ್ಕೆ ಎಷ್ಟು ಪೆನ್ನು ಖರೀದಿಸುತ್ತದೆ ಅಂತ ಅರ್ಥ. ಒಂದು ದಿನಕ್ಕೆ ಮುನ್ನೂರ ಇಪ್ಪತ್ತ್ನಾಲ್ಕು ಪೆನ್ನುಗಳನ್ನು ತಯಾರಿಸಿದರೆ ನೂರ ನಲವತ್ತ್ಮೂರು ದಿನಕ್ಕೆ ಎಷ್ಟು ಪೆನ್ನುಗಳನ್ನು ತಯಾರಿಸ್ತದೆ? ಈಗ ಏನು ಮಾಡಬೇಕಂದ್ರೆ ಗುಣಿಸಬೇಕು. ಮುನ್ನೂರ ಇಪ್ಪತ್ತ್ನಾಲ್ಕಕ್ಕೆ ನೂರ ನಲವತ್ತ್ಮೂರನ್ನು ಗುಣಿಸಿದಾಗ ನಮಗೆ ಒಟ್ಟು ಪೆನ್ನುಗಳ ಸಂಖ್ಯೆ ಸಿಗ್ತದೆ. ಮೊದಲು ಮೂರರಿಂದ ನಾಲ್ಕಕ್ಕೊಮ್ಮೆ ಗುಣಿಸಬೇಕು, ಮೂರರಿಂದ ಎರಡಕ್ಕೊಮ್ಮೆ ಗುಣಿಸಬೇಕು, ಮೂರರಿಂದ ಮೂರಕ್ಕೆ ಗುಣಿಸಬೇಕು. ಅಂದರೆ ಮೂರರಿಂದ ನಾಲ್ಕಕ್ಕೆ, ಮೂರರಿಂದ ಎರಡಕ್ಕೆ, ಮೂರರಿಂದ ಮೂರಕ್ಕೆ. ಮೂರು ನಾಲ್ಕಲಿ ಎಷ್ಟು? ಹನ್ನೆರಡು. ಮೂರು ನಾಲ್ಕಲಿ ಎಷ್ಟು? ಹನ್ನೆರಡು. ಅದರಲ್ಲಿ ಎರಡು ಬರ್ಕೊಳ್ಳಿ, ಒಂದು ಕ್ಯಾರಿ. ಮೂರೆರಡ್ಲಿ ಆರು, ಕ್ಯಾರಿ ಎಷ್ಟಿದೆ? ಒಂದು ಇದೆ. ಎಷ್ಟಾಗ್ತದೆ? ಆರು ಕೂಡಿಸು ಒಂದು ಏಳು, ಮೂರು ಮೂರಲಿ ಒಂಬತ್ತು. ನಂತರ ನಾಲ್ಕರಿಂದ ನಾಲ್ಕಕ್ಕೊಮ್ಮೆ ಗುಣಿಸಿ, ನಾಲ್ಕರಿಂದ ಎರಡಕ್ಕೊಮ್ಮೆ ಗುಣಿಸಿ, ನಾಲ್ಕರಿಂದ ಮೂರಕ್ಕೊಮ್ಮೆ ಗುಣಿಸಿ. ನಾಲ್ಕು ಗುಣಿಸು ನಾಲ್ಕು ಎಷ್ಟು? ಹದಿನಾರು. ಹದಿನಾರರಲ್ಲಿ ಆರು ಬರ್ಕೊಳ್ಳಿ, ಈ ಸ್ಥಾನವನ್ನು ಬಿಟ್ಟು ಬರಿಬೇಕು. ಆರು, ಒಂದು ಇದೆ ಕ್ಯಾರಿ. ನಾಲ್ಕು ಗುಣಿಸು ಎರಡು, ನಾಲ್ಕೆರಡಲಿ ಎಂಟು, ಕ್ಯಾರಿ ಎಷ್ಟಿದೆ? ಒಂದು, ಒಂಬತ್ತು ಆಗ್ತದೆ. ನಾಲ್ಕು ಮೂರಲಿ ಹನ್ನೆರಡು. ನಂತರ ಒಂದರಿಂದ ನಾಲ್ಕಕ್ಕೊಮ್ಮೆ ಗುಣಿಸಿ, ಒಂದರಿಂದ ಎರಡಕ್ಕೊಮ್ಮೆ ಗುಣಿಸಿ, ಒಂದರಿಂದ ಮೂರಕ್ಕೊಮ್ಮೆ ಗುಣಿಸಿ. ಈ ಸ್ಥಾನವನ್ನು ಬಿಟ್ಟು ಬರಿಬೇಕು. ಒಂದು ಗುಣಿಸು ನಾಲ್ಕು ನಾಲ್ಕು, ಒಂದು ಗುಣಿಸು ಎರಡು ಎರಡು, ಒಂದು ಗುಣಿಸು ಮೂರು ಮೂರು, ಎರಡು, ಏಳು ಕೂಡಿಸು ಏಳು ಕೂಡಿಸು ಆರು ಎಷ್ಟು? ಹದಿಮೂರು. ಹದಿಮೂರರಲ್ಲಿ ಮೂರು ಬರ್ಕೊಂಡಿದ್ದಾನೆ, ಒಂದು ಕ್ಯಾರಿ. ಎಷ್ಟಾಗ್ತದೆ ಆಗ ಇಲ್ಲಿ? ಹತ್ತು. ಹತ್ತು ಕೂಡಿಸು ಒಂಬತ್ತು ಹತ್ತೊಂಬತ್ತು, ಹತ್ತೊಂಬತ್ತು ನಾಲ್ಕು ಇಪ್ಪತ್ತ ಮೂರು. ಎರಡು ಪ ಕ್ಯಾರಿ, ಇದ್ರ ಮೇಲೆ ಎರಡು ಕೂಡಿಸು ಎರಡು ನಾಲ್ಕು, ನಾಲ್ಕು ಕೂಡಿಸು ಎರಡು ಆರು, ಮೂರು ಕೂಡಿಸು ಒಂದು ನಾಲ್ಕು. ಎಷ್ಟಾಗ್ತದೆ? ನಲವತ್ತಾರು ಸಾವಿರದ ಮುನ್ನೂರ ಮೂವತ್ತೆರಡು. ನೂರ ನಲವತ್ತ ಮೂರು ನೂರ ನಲವತ್ತ್ಮೂರು ದಿನಕ್ಕೆ ನಲವತ್ತಾರು ಸಾವಿರದ ಮುನ್ನೂರ ಮೂವತ್ತೆರಡು ಪೆನ್ನುಗಳು ತಯಾರಿಸ್ತದೆ, ಪೆನ್ನುಗಳನ್ನು ತಯಾರಿಸ್ತದೆ. ಇನ್ನೊಂದು ಲೆಕ್ಕ, ಒಂದು ಪಠ್ಯಪುಸ್ತಕ ಮುದ್ರಣಾಲಯವು ಪ್ರತಿದಿನ ನಾಲ್ಕು ಸಾವಿರದ ಮುನ್ನೂರ ಐವತ್ತಾರು ವಸ್ತುಗಳನ್ನು ಮುದ್ರಿಸ್ತದೆ. ಆ ಮುದ್ರಣಾಲಯವು ಏಳು ದಿನಗಳು ನಿರಂತರವಾಗಿ ಕೆಲಸ ಮಾಡಿದರೆ ಒಟ್ಟು ಎಷ್ಟು ಪುಸ್ತಕಗಳನ್ನು ಮುದ್ರಿಸ್ತದೆ? ಒಂದು ದಿನಕ್ಕೆ ನಾಲ್ಕು ಸಾವಿರದ ಮುನ್ನೂರ ಐವತ್ತಾರು ಪುಸ್ತಕವನ್ನು ಪ್ರಿಂಟ್ ಮಾಡುತ್ತದೆ, ಪುಸ್ತಕಗಳನ್ನು ಮುದ್ರಿಸ್ತದೆ. ಅದೇ ರೀತಿ ಏಳು ದಿನಕ್ಕೆ ಎಷ್ಟು ಪುಸ್ತಕವನ್ನು ಮುದ್ರಿಸ್ತದೆ ಅಂತ ಆಗೇನು ಮಾಡಬೇಕು? ಗುಣಿಸಬೇಕು. ನಾಲ್ಕು ಸಾವಿರದ ಮುನ್ನೂರೈವತ್ತಾರು ಏಳು ದಿನಕ್ಕೆ ಎಷ್ಟು ಅಂತ ಕಂಡುಹಿಡಲಿಕ್ಕೆ ಗುಣಿಸಬೇಕು ಇದನ್ನೆರಡು. ಏಳು ಎಷ್ಟು ಏಳು ಗುಣಿಸು ಆರು, ಏಳು ಏಳು ಆರ್ಲಿ ಎಷ್ಟು? ಏಳೈದು ಮೂವತ್ತೈದು, ಏಳಾರು ನಲವತ್ತೆರಡು. ಅದರಲ್ಲಿ ಎರಡು ಬರ್ಕೊಂಡಿದ್ದೇನೆ, ನಾಲ್ಕು ಕ್ಯಾರಿ. ಏಳೈದ್ಲಿ ಮೂವತ್ತೈದು, ಮೂವತ್ತೈದು ಕೂಡಿಸು ನಾಲ್ಕು ಎಷ್ಟು? ಮೂವತ್ತೊಂಬತ್ತು. ಅದರಲ್ಲಿ ಒಂಬತ್ತು ಬರ್ಕೊಂಡಿದ್ದಾನೆ, ಕ್ಯಾರಿ ಎಷ್ಟು? ಮೂರು. ಮೂರರ ಮೇಲೆ ಏಳು, ಏಳೊಂದ್ಲಿ ಏಳು, ಎರಡು ನಾಲ್ಕು ಏಳು ಮೂರಲಿ ಇಪ್ಪತ್ತೊಂದು, ಏಳು ಗುಣಿಸು ಮೂರು, ಏಳು ಮೂರು ಇಪ್ಪತ್ತೊಂದು, ಕ್ಯಾರಿ ಎಷ್ಟಿದೆ? ಮೂರು. ಇಪ್ಪತ್ತೊಂದು ಕೂಡಿಸು ಮೂರು ಇಪ್ಪತ್ತ ನಾಲ್ಕು. ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕರಲ್ಲಿ ನಾಲ್ಕು ಬರ್ಕೊಂಡಿದ್ದಾನೆ, ಎರಡು ಮೇಲೆ. ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಕೂಡಿಸು ಎರಡು ಮೂವತ್ತು. ಉತ್ತರ ಮೂವತ್ತು ಸಾವಿರದ ನಾಲ್ನೂರ ತೊಂಬತ್ತ ಎರಡು. ಅಂದರೆ ಏಳು ದಿನಕ್ಕೆ ಎಷ್ಟು? ಏಳು ದಿನಕ್ಕೆ ಮೂವತ್ತು ಸಾವಿರದ ನಾಲ್ನೂರ ತೊಂಬತ್ತೆರಡು ಪುಸ್ತಕಗಳನ್ನು ಪ್ರಿಂಟ್ ಮಾಡ್ತದೆ, ಪುಸ್ತಕಗಳು.